ದೇವರು ಹೇಳುವಾಗ ಈ ತಾತ್ವಿಕವಾಗಿ ಭೇದ ಇದೆ ಅನ್ನೋದರ ನಿರೂಪಣೆಗೆ ಹಿನ್ನೆಲೆಯಲ್ಲಿಯೇ ಉತ್ತಮ ಪುರುಷಸ್ತ್ವನ್ಯ ಪರಮಾತ್ಮೇತ್ಯುದಾರತಃ ಅಂಥೇಳಿ ಅಲ್ಲಿ ಸ್ಪಷ್ಟವಾಗಿ ದೇವರು ಉತ್ತಮ ಪುರುಷ ಅನ್ಯ ಅಂತ ಹೇಳಿದ್ದಾನೆ. ಅಂದರೆ ತನ್ನ ಉತ್ತಮತ್ವವನ್ನು ಹೇಳುವಾಗ ತಾನು ಎಲ್ಲರಿಗಿಂತಲೂ ವಿಲಕ್ಷಣನಾಗಿದ್ದೇನೆ ಅಂತ ತಿಳಿಸಿಕೊಟ್ಟಿದ್ದಾನೆ. ನೋಡಿ, ಇದು ಪ್ರಧಾನವಾಗಿ ತಿಳ್ಕೊಳ್ಬೇಕಾದ. ಆಚಾರ್ಯರು ಅಲ್ಲಲ್ಲಿ ಉಪನಿಷತ್ತಿನ ವಾಕ್ಯಗಳಿಗೆ ವ್ಯಾಖ್ಯಾನ ಮಾಡುವಾಗ ಹೇಳುತ್ತಾರೆ, ದೇವರನ್ನು ಉಪಾಸನೆ ಮಾಡುವಾಗ, ಕೃಷ್ಣನೋ ರಾಮನೋ ಯಾವುದೋ ದೇವರ ರೂಪವನ್ನು ಉಪಾಸನೆ ಮಾಡುವಾಗ ಬೇಕಾದಷ್ಟು ಅವನ ಮಹಿಮೆಗಳಿದೆ ತಿಳ್ಕೊಳ್ಳಿಕ್ಕೆ. ಈ ಎಲ್ಲ ಮಹಿಮೆಗಳನ್ನು ತಿಳಿಯುವುದಕ್ಕಿಂತ ಮೊದಲು ತಿಳ್ಕೊಳ್ಬೇಕಾದದ್ದು ಯಾವುದು ಅಂದರೆ, ದೇವರು ಈ ಜಗತ್ತಿಗಿಂತ ಭಿನ್ನನಾಗಿದ್ದಾನೆ ಅಂತ ತಿಳ್ಕೊಳ್ಬೇಕು. ನಮಗಿಂತ, ಎದುರಿಗಿರುವ ಪದಾರ್ಥಗಳಿಗಿಂತ, ಉಪಕರಣಗಳಿಗಿಂತ, ಈ ಎಲ್ಲ ಪದಾರ್ಥಗಳಿಗಿಂತ ವಿಲಕ್ಷಣನಾಗಿದ್ದಾನೆ. ಅದಕ್ಕೆ ನೋಡಿ, ನೇತಿ ನೇತಿ ಅಂತ ಎಲ್ಲ ವೇದವಾಕ್ಯಗಳಿದೆ. ಅದಲ್ಲ ಇದಲ್ಲ ಇದಲ್ಲ ಅದಲ್ಲ ಅಂದರೆ ಏನರ್ಥ? ಈ ಎಲ್ಲ ಪದಾರ್ಥಗಳಿಗಿಂತ ದೇವರು ವಿಲಕ್ಷಣ ಅಂತ ಅರ್ಥ. ತಾತ್ಪರ್ಯ ಇದು ಯಾಕೆ ಈ ಮಾತನ್ನು ಹೇಳ್ತಾರೆ ಅಂತಂದರೆ, ದೇವರನ್ನು ಪೂರ್ಣ ತಿಳಿಲಿಕ್ಕೆ ಸಾಧ್ಯ ಇಲ್ಲ ಅನ್ನುವ ಅರ್ಥದಲ್ಲಿ ಈ ಮಾತು ಬಂದಿರುವಂಥದ್ದು. ಅದಕ್ಕೆ ಉಪನಿಷತ್ತೊಂದು ಮಾತನ್ನು ಹೇಳ್ತದೆ, ಯಾರು ಪರಮಾತ್ಮನನ್ನು ತಿಳಿದಿದ್ದೇನೆ ಅಂತ ತಿಳಿದುಕೊಳ್ತಾನೆ ಅವನಿಗೆ ಪರಮಾತ್ಮನ ಜ್ಞಾನ ಆಗಿಲ್ಲ ಅಂತ ಅರ್ಥ. ನಾವೇದವಿನ್ ಮನುತೆ, ಪರಮಾತ್ಮನನ್ನು ತಿಳಿದಿದ್ದೇನೆ ಅಂತ ಅನ್ಕೊಂಡ್ಬಿಟ್ರೆ ನಾವು ನಮಗೆ ದೇವರ ಜ್ಞಾನ ಆಗಿಲ್ಲ ಅಂತ ಅರ್ಥ. ಯಾಕೆಂದರೆ ದೇವರನ್ನು ತಿಳಿಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ, ಅಷ್ಟು ಮಹಿಮೆಗಳಿದೆ ದೇವರದ್ದು. ಅದಕ್ಕೆ ನಾವು ಮೊದಲು ಮಾಡಬೇಕಾದ್ದೇನು? ನಾವು ಜಗತ್ತಿನಲ್ಲಿ ಕಲ್ಲನ್ನು ತಿಳ್ಕೊಳ್ತೇವೆ, ಮಣ್ಣನ್ನು ತಿಳ್ಕೊಳ್ತೇವೆ, ಹಲ್ಲು ಅದು ಇದು ಒಂದು ಸಾವಿರ ಪದಾರ್ಥಗಳನ್ನು ತಿಳ್ಕೊಳ್ಬಹುದು. ಈ ಎಲ್ಲ ಪದಾರ್ಥಗಳಿಗಿಂತ ದೇವರು ವಿಲಕ್ಷಣ ಅಂತ ತಿಳ್ಕೊಂಡ್ಬಿಟ್ರೆ ಅದು ದೊಡ್ಡ ಸಾಧನೆ ಅದು. ಇದನ್ನೇ ಕೃಷ್ಣದೇವರು ಹೇಳಿದ್ದು, ಉತ್ತಮ ಪುರುಷಸ್ತು ಅನ್ಯ. ಅವನನ್ನು ಹೇಗೆ ತಿಳ್ಕೊಳ್ಬೇಕು, ನಿಂಗೆ ಪೂರ್ಣ ತಿಳ್ಕೊಳ್ಳಿಕ್ಕಾಗದೇ ಇರ್ಬೋದು, ಅನ್ಯ ಅಂತ ತಿಳ್ಕೊ, ಎಲ್ಲ ಪದಾರ್ಥಗಳಿಗಿಂತ ವಿಲಕ್ಷಣನಾಗಿದ್ದಾನೆ ಅಂತ ತಿಳಿದು. ಇದು ಪರಮಾತ್ಮನ ಬಗ್ಗೆ ನಾವು ಕೊಡುವ ದೊಡ್ಡ ಗೌರವ. ಅದರ ಜೊತೆಗೆ ಇನ್ನೊಂದು ದೇವರಲ್ಲಿ ಸೂಚನೆ ಮಾಡಿದ್ದೇನು ಅಂತಂದರೆ, ದೇವರು ಬಿಭರ್ತಿ ಅವ್ಯಯ ಈಶ್ವರ ಅನ್ನುವಲ್ಲಿ ಬಿಭರ್ತಿ ಅಂತ ಒಂದು ಮಾತನ್ನು ಹೇಳಿದ್ದಾನೆ. ಮೂರು ಲೋಕಗಳನ್ನು ಪ್ರವೇಶ ಮಾಡಿದ್ದೇನೆ, ಮೂರು ವಿಧವಾದ ಜೀವಿಗಳನ್ನು ಪ್ರವೇಶ ಮಾಡಿದ್ದೇನೆ, ಧಾರಣೆ ಮಾಡ್ತೇನೆ. ಬಿಭರ್ತಿ ಅಂದರೆ ಧಾರಣೆ ಮಾಡಿದ್ದೇನೆ. ಧಾರಣೆ ಮಾಡುವುದು ಅಂದರೆ ಹೇಗೆ? ಅವರವರಿಗೆ ಕಾಲಕಾಲಕ್ಕೆ ಬೇಕಾದ ಆಹಾರ ಪದಾರ್ಥಗಳು, ಅವರವರಿಗೆ ಬೇಕಾದ ಸ್ಥಾನಮಾನಗಳು, ಆಶ್ರಯ, ಇದೆಲ್ಲವನ್ನು ಕೊಟ್ಟು ಧಾರಣೆ ಮಾಡೋದು. ಧಾರಣೆ ಮಾಡೋದು ಅದೇ ಅಲ್ಲ, ತಂದೆ ಮಕ್ಕಳನ್ನು ಧಾರಣೆ ಮಾಡ್ತಾನೆ, ಕೊನೆಯ ಕಾಲಕ್ಕೆ ಮಕ್ಕಳು ತಂದೆ ತಾಯಿಯಂದ್ರನ್ನು ಧಾರಣೆ ಮಾಡುತ್ತಾರೆ. ಅಂದರೆ ಏನರ್ಥ? ಅವರಿಗೆ ಬೇಕಾದ ಎಲ್ಲ ಸವಲತ್ತುಗಳನ್ನು ಒದಗಿಸಿಕೊಡುವಂಥದ್ದು. ಹಾಗಾದರೆ ಪರಮಾತ್ಮ ಹೇಳ್ತಾನೆ, ಮೂರು ಲೋಕಗಳ ಒಳಗೆ ಪ್ರವೇಶ ಮಾಡಿ ನಾನು ಧಾರಣೆ ಮಾಡಿದ್ದೇನೆ ಈ ಜಗತ್ತನ್ನು. ಧಾರಣೆ ಮಾಡಿದ್ದೇನೆ ಅಂದರೆ ಅರ್ಥ ಏನು? ಈ ಜಗತ್ತಿನಲ್ಲಿ ಅನೇಕ ವಿಧವಾದ ಜೀವಿಗಳಿದ್ದಾರೆ, ಅವರಿಗೆ ತಿನ್ನಲಿಕ್ಕೆ ಬೇಕಾದ್ದು, ಕುಡಿಲಿಕ್ಕೆ ಬೇಕಾದ್ದು, ಯಾರಿಗೆ ಯಾವಾಗ ಏನು ಬೇಕೋ ಅದೆಲ್ಲ ಸಿಗುವಂತೆ ನಾನು ಮಾಡಿದ್ದೇನೆ. ಹಾಗಾದರೆ ಏನಾಯಿತು? ಈ ಎಲ್ಲ ಜೀವಿಗಳು ಕೂಡ ಯಾರಿವರೆಲ್ಲ ಪರಮಾತ್ಮನ ಅಧೀನರು ಅಂತ ಹೇಳಿದ.
krishna ಪರಮಾತ್ಮ ನೋಡಿ ಸ್ಪಷ್ಟವಾಗಿ ಹೇಳ್ತಾ ಇದ್ದಾನೆ, ಬಿಭರ್ತಿ ಅಂಥೇಳಿ ಇಡೀ ಜಗತ್ತನ್ನು ಧಾರಣೆ ಮಾಡಿದ್ದೇನೆ ಅಂತ, ತನ್ನ ಅಧೀನದಲ್ಲಿ ಜಗತ್ತಿದೆ ಅಂತ ತೋರಿಸಿಕೊಟ್ಟಿದ್ದಾನೆ. ನೋಡಿ, ಇದು ನಮ್ಮ ಅನುಭವಕ್ಕೂ ಬರ್ತದೆ. ಏನು ಅಂತಂದರೆ, ಎಷ್ಟೋ ಬಾರಿ ನಾವು ಹೀಗೆ ಮಾಡಬೇಕು ಅಂತ ಅಂದ್ಕೊಂಡಿರ್ತೇವೆ, ಹಾಗೆ ಮಾಡಲಿಕ್ಕೆ ಆಗೋದೇ ಇಲ್ಲ. ನಾವು ಕೆಲವು ಪ್ರಸಂಗಕ್ಕೆ ನಾವು ಬಗ್ಬೇಕಾಗ್ತದೆ, ಅದು ಅನಿವಾರ್ಯ. ಈಗ ನೋಡಿ, ಉದಾಹರಣೆಗೆ ನಾವು ಮಾತು ನಿಲ್ಲಿಸೋದಿಲ್ಲ, ನಿರಂತರ ಮಾತನಾಡ್ತೇನೆ ಅಂತ ಶುರು ಮಾಡಿರ್ತೇವೆ, ಕರೆಂಟ್ ಹೋಯಿತು, ನಿಲ್ಲಿಸಬೇಕು. ಇದು ಯಾಕೆ ನಮ್ಮ ಕೈಯಲ್ಲಿಲ್ಲ? ಮಾತಾಡೋದು ನನ್ನ ಕೈಯಲ್ಲಿದೆ ನಿಜ, ಮಾತಾಡಲಿಕ್ಕೆ ಬಾಯಿ ದೇವರು ನನಗೆ ಕೊಟ್ಟಿದ್ದಾನೆ, ಆದರೆ ಪ್ರಸಂಗ ಹೇಗೂ ಬರ್ಬೋದು. ಅಂದರೆ ಅರ್ಥ ಏನು? ಬಾಯಿ ನನ್ನ ಕೈಯಲ್ಲಿಯೇ ಇದ್ರು, ನನ್ನ ಅಧೀನದಲ್ಲಿಯೇ ಇದ್ದರೂ ನಾನು ಮಾತಾಡ್ತೇನೆ ಅನ್ನೋ ವಿಶ್ವಾಸವು ನಾವು ಇಡುವ ಹಾಗಿಲ್ಲ. ದೇವರು ಮಾತನಾಡಿಸಿದ್ರೆ ಇದೆ, ಇಲ್ಲದಿದ್ದರೆ ಇಲ್ಲ. ಇದು ಪ್ರತಿಯೊಂದು ಹಂತದಲ್ಲೂ ನಾವು ಕಾಣ್ತೇವೆ. ಎಷ್ಟೋ ಬಾರಿ ನಾವು ಅಂದ್ಕೊಂಡಿರ್ತೇವೆ krishna ಮಠಕ್ಕೆ ಹೋಗಬೇಕು, ದೇವರ ದರ್ಶನ ಮಾಡಬೇಕು ಅಂತ, ಆಗೋದೇ ಇಲ್ಲ. ಎಷ್ಟೋ ಬಾರಿ ನಾವು ಅಂದ್ಕೊಂಡೇ ಇರೋದಿಲ್ಲ krishna ಮಠಕ್ಕೆ ಬರಬೇಕು ಅಂತ, ಯಾವುದೋ ಕೆಲಸಕ್ಕೆ ಅಂತ ಎಲ್ಲಿಯೋ ಬರ್ತೇವೆ, ಕೃಷ್ಣದೇವರ ದರ್ಶನ ಮಾಡ್ತೇವೆ, ಮತ್ತೆ ಮುಂದಕ್ಕೆ ಹೋಗ್ತೇವೆ. ಹಾಗಾದರೆ ನಮಗೆ ಪ್ರತಿ ಕ್ಷಣವೂ ಅನುಭವಕ್ಕೆ ಬರ್ತಾ ಇದೆ, ನಮ್ಮ ಕೈಯಲ್ಲಿಲ್ಲ, ನಾವು ಯಾರ್ದೋ ಒಬ್ಬರ ಅಧೀನರಾಗಿ ಕೆಲಸ ಮಾಡ್ತಾ ಇದ್ದೇವೆ. ಅದನ್ನೇ krishna ಪರಮಾತ್ಮ ಹೇಳಿದ್ದು, ಧಾರಣೆ ಮಾಡಿದವನು ನಾನು, ನೀವಲ್ಲ, ನೀವೆಲ್ಲ ನನ್ನ ಧಾರಣೆಗೆ ಅನುಗುಣವಾಗಿ ನಡೆಯೋರು. ಅದಕ್ಕೆ ವಜ್ರಾಜ ಗುರು ಸಾರವನ್ನು ಹೇಳುತ್ತಾರೆ, ಏನು ಅಂದರೆ ಯಥಾ ನಟಾನ್ ನಾಟಕ ದಾರು ಯಂತ್ರಂ. ಈ ಗೊಂಬೆ ಕುಣಿತ ಅಂತ ಒಂದು ಆಟ ಆಡಿಸ್ತಾರೆ, ನೀವು ನೋಡಿದರೆ ಗೊತ್ತಾಗ್ತದೆ. ಮೇಲೆ ನಿಂತು ದಾರದಲ್ಲಿ ಕಟ್ಟಿ ಗೊಂಬೆಗಳನ್ನು ಆಟ ಆಡಿಸ್ತಾ ಇರ್ತಾರೆ ಸೂತ್ರಧಾರರು. ಇಲ್ಲಿ ಆ ಗೊಂಬೆ ಎಲ್ಲ ಕುಣಿತಾ ಇರ್ತದೆ, ಕೈ ಮೇಲೆ ಮಾಡ್ತದೆ, ಕಾಲ ಮೇಲೆಲ್ಲ ಆಟ ಆಡ್ತದೆ. ಅದು ಆಡೋದು ಹೇಗೆ? ಗೊಂಬೆ ಏನೋ ಮಾಡ್ತಾ ಇರೋದಿಲ್ಲ, ಆ ದಾರ ಕಟ್ಟಿ ಹಿಡಿದವನು ಅವನು ಹೇಗೆ ಆಟ ಆಡಿಸ್ತಾನೆ ಹಾಗೆ ಆ ಗೊಂಬೆ ಎಲ್ಲ ಚಲನೆ ಮಾಡ್ತದೆ. ನಮ್ಮದು ಅಷ್ಟೇ ಹಣೆ ಬಾರ. ನಾವು ಸ್ವತಃ ಪ್ರವೃತ್ತಿ ಮಾಡಲಿಕ್ಕೆ ಅಶಕ್ಯರು. ನಮ್ಮ ಒಳಗೆ ನಿಂತು ಯಾವ ಕಾಲಕ್ಕೆ ಯಾವುದು ಏನು ಮಾಡಬೇಕು ಅಂತ ದೇವರ ಸಂಕಲ್ಪ ಪಟ್ಟು ಅವನದರ ಪ್ರಕಾರ ಮಾಡಿಸ್ತಾನೆ. ಇದನ್ನೇ ಶಾಸ್ತ್ರಗಳಲ್ಲಿ ಹೇಳಿದ್ದು, ಜೀವಿಗಳೆಲ್ಲರೂ ಪರಮಾತ್ಮನ ಅಧೀನರು, ಪರಮಾತ್ಮನ ದಾಸರು, ಪರಮಾತ್ಮ ಈಶ, ಅವನ ಅಧೀನವಾಗಿ ಎಲ್ಲವೂ ನಡೀತಾ ಇದೆ. ಇದನ್ನು ಎಲ್ಲ ಕಾಲದಲ್ಲಿಯೂ ಶಾಸ್ತ್ರಗಳು ತಿಳಿಸಿಕೊಟ್ಟಿದೆ. ಉದಾಹರಣೆಗೆ ಅರ್ಜುನರಿಗೆ krishna ಪರಮಾತ್ಮ ಹೇಳ್ತಾನೆ, ನೀನು ಯುದ್ಧ ಮಾಡುವುದಿಲ್ಲ ಅಂತ ನೀನು ಅಂದಿದ್ದಿ, ನಿನ್ನನ್ನು ನಿಮಿತ್ತ ಮಾಡಿ ನಿನ್ನ ಕೈಯಿಂದ ಯುದ್ಧವನ್ನು ನಾನು ಮಾಡಿಸ್ತೇನೆ. ಹಾಗಾದರೆ ಅರ್ಜುನರ ಸಂಕಲ್ಪ ನೋಡಿ, ನಾವು ಈ ಗೀತೆಯನ್ನೇ ನೋಡಿದರೆ ಗೀತಾ ಉಪದೇಶದ ಮೊದಲು krishna ಅರ್ಜುನ ಇದ್ದ ಸ್ಥಿತಿ ಹೇಗೆ ಅಂದರೆ, ಎಲ್ಲ ಧನುಸ್ಸನ್ನು ಬಿಸಾಕಿದ್ದಾರೆ, ಬಾಣಗಳನ್ನು ಬಿಸಾಡಿದ್ದಾರೆ, ಯುದ್ಧವನ್ನು ಬೇಡ, ವಿಷೀದಂತಮಿದಂ ವಾಕ್ಯಂ, ವಿಷಣ್ಣರಾಗಿ ಕುಳಿತಿದ್ದಾರೆ, ಯುದ್ಧವೇ ಬೇಡ ಅಂಥೇಳಿ ವಿರಕ್ತರಾಗಿ ಕೂತಿದ್ರು ರಥದಲ್ಲಿ. ಇಡೀ ಗೀತಾ ಉಪದೇಶ ಮುಗಿದ ಮೇಲೆ ಎಲ್ಲ ನಷ್ಟೋ ಮೋಹ ಸ್ಮೃತಿರ್ಲಬ್ಧ, ತಗೊಳ್ತೇನೆ ದೇವರೇ, ನಿನ್ನ ಆದೇಶದಂತೆ ನಾನು ಯುದ್ಧವನ್ನು ಮಾಡ್ತೇನೆ ಅಂತ ಗಾಂಡೀವವನ್ನು ಎತ್ತಿಕೊಂಡು ಯುದ್ಧಕ್ಕೆ ಸನ್ನದ್ಧರಾದರು. ಹಾಗಾದರೆ ಯುದ್ಧ ಮಾಡುವುದಿಲ್ಲ ಅಂತ ಕುಳಿತ ಅರ್ಜುನ ಕೃಷ್ಣರ ಉಪದೇಶದಿಂದ ಅದೇ ಅರ್ಜುನರು ಯುದ್ಧಕ್ಕೆ ಸನ್ನದ್ಧರಾಗಿ ನಿಂತರು. ಹಾಗಾದರೆ ಮಾಡ್ತೇವೆ, ಮಾಡೋದಿಲ್ಲ, ಎರಡೂ ನಮ್ಮ ಕೈಯಲ್ಲಿಲ್ಲ. ದೇವರು ಹೇಗೆ ಮಾಡಿಸ್ತಾನೆ ಹಾಗೆ ನಡೀತದೆ. ಇದನ್ನೇ ಪ್ರತಿಯೊಂದು ಪರಮಾತ್ಮನ ಅಧೀನ ಅಂತ ತಿಳಿದುಕೊಳ್ಳುವಂಥದ್ದು. ಜೀವರೆಲ್ಲರೂ ಅಸ್ವತಂತ್ರರು, ಪರಮಾತ್ಮ ಸ್ವತಂತ್ರ. ಇದನ್ನೇ ಆಚಾರ್ಯರು ತಮ್ಮ ಸಿದ್ಧಾಂತದ ಮೊದಲ ಪ್ರಮೇಯವಾಗಿ ತಿಳಿಸಿದ್ದು. ಸ್ವತಂತ್ರಂ ಅಸ್ವತಂತ್ರಂಚ ದ್ವಿವಿಧಂ ತತ್ವಮಿಷ್ಯತೆ. ಪರಮಾತ್ಮ ಒಬ್ಬನೇ ಸ್ವತಂತ್ರನಾದವನು, ಉಳಿದ ಎಲ್ಲ ಜೀವಿಗಳು ಅವನ ಅಧೀನರು. ಈ ತತ್ವವನ್ನು ಕೃಷ್ಣ ಪರಮಾತ್ಮ ಇಲ್ಲಿ ತಿಳಿಸ್ತಾ ಇದ್ದಾನೆ. ಯೋಲೋಕತ್ರಯ ಮಾವಿಶ್ಯ ಬಿಭರ್ತಿ ಅವ್ಯಯ ಈಶ್ವರ. ನಾನು ಈಶ್ವರ, ಹಾಗಾಗಿ ನಾನು ಧಾರಣೆ ಮಾಡಿದ್ದೇನೆ. ನಿಮಗೆ ಆ ಸಾಮರ್ಥ್ಯಕ್ಕೆ, ನಿಮ್ಮ ಹತ್ರ ಆ ಐಶ್ವರ್ಯ ಇಲ್ಲ, ನೀವು ಈಶ್ವರರಲ್ಲ, ನೀವೆಲ್ಲರೂ ನನ್ನ ಅಧೀನರು. ಹಾಗೆ ನಾನು ಧಾರಣೆ ಯಾವಾಗ ಮಾಡಿಸ್ತೇನೆ ಹಾಗೆ ನೀವು ಕೇಳಬೇಕಷ್ಟೆ. ಹಾಗೆ ತನ್ಮೂಲಕವಾಗಿ ಆಚಾರ್ಯರೇನು ಸ್ವತಂತ್ರ ಅಸ್ವತಂತ್ರ ಪ್ರಮೇಯವನ್ನು ಕೊಟ್ಟಿದ್ದಾರೆ, ಪರಮಾತ್ಮನ ಅಧೀನರಾಗಿ ಜೀವರಿದ್ದಾರೆ ಎನ್ನುವ ತತ್ವವನ್ನು ಏನು ಅನುಭವಕ್ಕೆ ಬರುವಂತೆ ಆಚಾರ್ಯರು ಕೊಟ್ಟಿದ್ದಾರೆ. ಇದನ್ನೇ ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಉಪದೇಶ ಮಾಡಿದ್ದಾರೆ. ಇದರ ಜೊತೆಗೆ ಮತ್ತೊಂದು ಮಾತನ್ನು ಆಚಾರ್ಯ ಹೇಳುತ್ತಾರೆ. ಯಾವುದದು ಅಂತಂದರೆ, ಈ ಜೀವಿಗಳು ಎಲ್ಲ ಸಾವಿರಾರು ಲಕ್ಷಾಂತರ ಕೋಟಿ ಕೋಟಿ ಸಂಖ್ಯೆಯಲ್ಲಿರುವ ಜೀವಿಗಳೇನಿದ್ದಾರೆ, ಇವರಲ್ಲಿ ತಾರತಮ್ಯ ಇದೆ ಅಂತ ಆಚಾರ್ಯ ಹೇಳಿದ್ದಾರೆ. ಅಂದರೆ ಅವರವರ ಯೋಗ್ಯತೆಗೆ ತಕ್ಕ ಹಾಗೆ ಅವ್ರ ಕೆಲಸವನ್ನು ಮಾಡ್ತಾರೆ. ಅಂದರೆ ಒಬ್ಬ ಮೇಲೆ ಒಬ್ಬ ಕೆಳಗೆ, ಈ ರೀತಿಯಲ್ಲಿ ಇದೆ ಜೀವಿಗಳ ಪರಿಸ್ಥಿತಿ ಅಂತ. ಇದನ್ನು ಕೇಳಿದ ಕೂಡ ಸಾಮಾನ್ಯವಾಗಿ ಜನಗಳಿಗೆ ಒಂದು ಭಾವನೆ ಬರೋದೇನು ಅಂದರೆ, ಮಧ್ವಾಚಾರ್ಯರು ಈ ಕೀಳು ಮೇಲು ಅಂತೆಲ್ಲ ಮಾಡಿದರು, ಜನಗಳಲ್ಲಿ ಭೇದ ಭಾವವನ್ನು ಹುಟ್ಟಿ ಹಾಕಿದರು, ಒಬ್ಬರನ್ನ ಮೇಲೆ ಅಂತ ಎತ್ತಿಡೋದು, ಒಬ್ಬರನ್ನ ಕೆಳಗೆ ಅಂತ ಮಾಡೋದು, ಇದೆಲ್ಲ ನೀವು ಒಂದು ರೀತಿ ಜನರನ್ನು ಒಡೆಯುವ ಕೆಲಸ, ಈ ರೀತಿ ಮಾಡೋದು ತಪ್ಪು ಅನ್ನುವ ರೀತಿಯಲ್ಲಿ ಆಚಾರ್ಯರು ಹೇಳಿದ ತಾರತಮ್ಯವನ್ನು ಸರಿಯಾಗಿ ತಿಳಿಯದೆ ಮಧ್ವಾಚಾರ್ಯರನ್ನು ವಿರೋಧ ಮಾಡುವಂಥ ಅಭಿಪ್ರಾಯ ಕೆಲವೊಮ್ಮೆ ಮೂಡ್ತದೆ. ಯಾಕೆ ಅಂದರೆ ನಾವು ಸರಿಯಾಗಿ ತಿಳಿಯದೇ ಇದೆ ಅದಕ್ಕೆ. ಮಧ್ವಾಚಾರ್ಯರು ಹೇಳುವುದೇನು ಅಂತಂದರೆ, ಯೋಗ್ಯತೆ ಏನಿದೆ ಅದಕ್ಕೆ ತಕ್ಕ ಹಾಗೆ ಗೌರವವನ್ನು ಕೊಡಬೇಕು, ಅದು ಯಾರೇ ಆಗಲಿ ಅಂತಾರೆ ಆಚಾರ್ಯ. ಅವನು ಇವನೋ ಅವನೋ ಅದು ಯಾವುದು ನಮಗೆ ಸಂಬಂಧ ಇಲ್ಲ, ಅವನ ಯೋಗ್ಯತೆ ಏನೋ ಆ ಯೋಗ್ಯತೆಗೆ ತಕ್ಕದಾದ ಸ್ಥಾನವನ್ನು ಪರಮಾತ್ಮ ಕೊಟ್ಟಿದ್ದಾನೆ. ಇದು ಎಲ್ಲ ಕಾಲದಲ್ಲೂ ಸಮಾನ. ನಾವು ಕೆಲವೊಮ್ಮೆ ಏನು ಅಂದ್ಕೊಳ್ತೇವೆ ಅಂದರೆ, ನೀವು ಈ ಸ್ವರೂಪಭೂತ ಯೋಗ್ಯತೆ ಅಂತ ಒಪ್ಪಿಯೇ ಸಮಸ್ಯೆ ಆದದ್ದು ಅಂತ ಕೆಲವರು ವಾದ ಇದೆ. ಈಗ ಉದಾಹರಣೆ ನೋಡಿ, ಕೆಲವರು ತಾಮಸ ಜೀವರು ಅಂತ ಇದ್ದಾರೆ. ಅವರೆಲ್ಲ ತಾಮಸ ಜೀವಿಗಳು ತಮಸ್ಸಾಧನೆ ಮಾಡ್ತಾರೆ, ಒಂದು ದಿವಸ ನರಕಕ್ಕೆ ಹೋಗ್ತಾರೆ, ಆ ನಂತರ ಅಂಧನ್ ತಮಸ್ಸು ನಿತ್ಯಲೋಕ ಅಲ್ಲಿ ಹೋಗಿ ಬೀಳ್ತಾರೆ. ಇವರಿಗೆ ಉದ್ಧಾರದ ಮಾರ್ಗವೇ ಇಲ್ಲ ಅಂತೀರಿ ನೀವು ಅಂತ ನಮ್ಮನ್ನು ಆಡಿಕೊಳ್ತಾರೆ ಅವರು. ಯಾಕೆಂದರೆ ಅವರಿಗೆ ತಮೋಯೋಗ್ಯರಾದ ಜೀವರಿಗೆ ಮನಸ್ಸಿನಲ್ಲಿ ಯಾವತ್ತೂ ತಮೋಭಾವನೆಗಳೇ ಬರ್ತದೆ, ಹೇಯವಾದ ಕಾರ್ಯವನ್ನೇ ಮಾಡ್ತಾರೆ, ಕೆಳಗೆ ಬೀಳ್ತಾರೆ ಅಂತ ಕೃಷ್ಣದೇವರು ಗೀತೆಯಲ್ಲಿ ಉಪದೇಶ ಮಾಡಿದ್ದನ್ನು ಆಚಾರ್ಯರು ತಿಳಿಸಿದ್ದಾರೆ. ಆದರೆ ಅವ್ರು ಹೇಳೋದೇನು ಅಂದರೆ, ಕೆಲವರು ಆಕ್ಷೇಪ ಮಾಡುವವರು, ಅಲ್ಲ ನೀವು ಅವಕಾಶ ಕೊಡಿ, ಒಬ್ಬ ತಮೋಯೋಗ್ಯನಾದ ಜೀವ ಇದ್ದಾನೆ, ಅವನಿಗೊಂದು ಅವಕಾಶ ಕೊಡಿ, ಅವನು ಸಾಧನೆ ಮಾಡಿ ಮೇಲೆ ಬರಲಿಕ್ಕೆ ಅವಕಾಶ ಕೊಡಿ, ಯಾಕೆ ಕೊಡ್ತಾ ಇಲ್ಲ ನೀವು ಅಂತ. ಆದರೆ ಆಚಾರ್ಯರು ಹೇಳಿದ್ದೇನು ಅಂದರೆ, ಅವಕಾಶವೇ ಕೊಡುವುದಿಲ್ಲ ನಾವು ಅಂತ ಆಚಾರ್ಯ ಹೇಳಲಿಲ್ಲ. ಅವಕಾಶ ಯಾರಿಗಿಲ್ಲ, ಎಲ್ಲರಿಗೂ ಮುಕ್ತವಾದ ಅವಕಾಶವೇ ಇದೆ. ಆ ಅವಕಾಶವನ್ನು ಉಪಯೋಗ ಮಾಡ್ಕೊಳ್ತಾರಾ ಇಲ್ವಾ ಅನ್ನೋದು ವಿಚಾರ ಇರೋದು. ಅವಕಾಶ ಎಲ್ಲರಿಗೂ ಇದೆ. ಗೀತಾ ಪುಸ್ತಕ ಎಲ್ಲ ಅಂಗಡಿಗಳಲ್ಲೂ ಸಿಗ್ತದೆ, ತಗೊಂಡು ಓದಿದವರು ಎಷ್ಟು ಜನ? ಪುಸ್ತಕ ಬೇಕಾದಷ್ಟುಂಟು, ಲಕ್ಷಾಂತರ ಪುಸ್ತಕ ಪ್ರಕಟ ಆಗಿದೆ, ಅರ್ಥ ಮಾಡ್ಕೊಂಡವರು ಎಷ್ಟು ಜನ? ಹಾಗಾದರೆ ಅವಕಾಶ ಇಲ್ಲ ಅಂತ ಯಾರೂ ಹೇಳ್ತಾ ಇಲ್ಲ. ಅವಕಾಶ ಇದ್ದದ್ದನ್ನು ಸದುಪಯೋಗ ಮಾಡ್ಕೊಳ್ತಾನೆ ಅಂದರೆ ಸಾತ್ವಿಕ ಭಾವನೆ ಇದ್ದರೆ ಮಾತ್ರ ಸಾಧ್ಯ, ಇಲ್ಲದಿದ್ದರೆ ಸಾಧ್ಯ ಇಲ್ಲ. ಅದು ನೋಡಿ, ಆಚಾರ್ಯರು ಕೊಟ್ಟ ಈ ತತ್ವ ಏನಿದೆ ಅಂದರೆ ಸ್ವರೂಪಭೂತವಾದ ಯೋಗ್ಯತೆಗೆ ತಕ್ಕ ಹಾಗೆ ಮೇಲೆ ಕೆಳಗೆ ಅನ್ನೋ ಸ್ಥಿತಿ ಇದೆ ಅನ್ನೋದೇನು ಆಚಾರ್ಯರು ಹೇಳಿದ್ದಾರೆ, ಇದು ಸ್ಪಷ್ಟವಾಗಿ ಅನುಭವಕ್ಕೆ ಬರ್ತದೆ. ಇವತ್ತು ನಾವು ಶಾಲೆಗಳಲ್ಲಿ ಹತ್ತಾರು ಮಕ್ಕಳಿಗೆ ಒಬ್ಬ ಟೀಚರ್ ಪಾಠ ಮಾಡ್ತಾರೆ, ಇದು ಹೀಗೆ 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 ಅಂತ. ಎಲ್ಲರೂ ಸಮಾನ ಅಂಕ ತಗೊಳ್ತಾರಾ? ಇಲ್ಲ. ಒಬ್ಬ ಪ್ರಥಮ ಸ್ಥಾನ ತಗೊಳ್ತಾನೆ, ಒಬ್ಬ 3 ವರ್ಷದಿಂದ ಅದೇ ಕ್ಲಾಸಲ್ಲಿ ಫೇಲ್ ಆಗ್ತಾ ಅಲ್ಲೇ ಕೂತಿರ್ತಾನೆ. ನೋಡಿ, ಎಲ್ಲರಿಗೂ ಒಬ್ಬರೇ ಪಾಠ ಮಾಡಿದ್ದು, ಒಂದೇ ಸಬ್ಜೆಕ್ಟ್ ಪಾಠ ಮಾಡಿದ್ದು, ಒಂದೇ ಸಮಯದಲ್ಲಿ ಪಾಠ ಮಾಡಿದ್ದು. ಒಬ್ಬನಿಗೆ ಚೆನ್ನಾಗಿ ಅರ್ಥ ಆಯಿತು, ಚೆನ್ನಾಗಿ ಅವನು ತೇರ್ಗಡೆ ಆದ, ಇನ್ನೊಬ್ಬನಿಗೆ ಅದು ಅರ್ಥವೂ ಆಗ್ತಾ ಇಲ್ಲ, ಅವನು ಮುಂದಕ್ಕೂ ಹೋಗ್ತಾ ಇಲ್ಲ. ಯಾಕೆ ಈ ಬದಲಾವಣೆ? ಇಲ್ಲ ಯಾರು ಟೀಚರ್ ತಪ್ಪು ಅಂತ ಹೇಳ್ತೀರಾ? ಇಲ್ಲ. ಪಾಪ ಅವರು ಸಮಾನವಾಗಿ ಪಾಠ ಮಾಡಿದ್ರು, ಇವನ ಮುಖ ಮಾತ್ರ ನೋಡ್ತೇನೆ, ಅವನ ಮುಖ ನೋಡೋದಿಲ್ಲ ಅನ್ನೋ ವಿಭಾಗ ಏನು ಮಾಡಿಲ್ಲ, ಸರಿಯಾಗಿಯೇ ಪಾಠ ಮಾಡಿದ್ದಾರೆ. ಪುಸ್ತಕ ಇಬ್ಬರ ಹತ್ರವೂ ಇದೆ. ಹಾಗಾದ್ರೆ ಇವನಿಗೆ ಅದು ಸರಿಯಾಗಿ ಬೋಧ ಆಯಿತು, ಅವನಿಗೆ ಆಗಲಿಲ್ಲ ಅನ್ನೋ ಕಾರಣ ಇವನಿಗೆ ಅದನ್ನು ತಿಳಿಲಿಕ್ಕೆ ಬೇಕಾದ ಯೋಗ್ಯತೆ ಇದೆ, ಅವನಲ್ಲಿ ಅದು ಇಲ್ಲ. ನೋಡಿ, ಇದು ಎಲ್ಲಿ ನಮಗಿದು ಸ್ಪಷ್ಟವಾಗಿ ಗೊತ್ತಾಗ್ತದೆ ಅಂತಂದರೆ ಪರೀಕ್ಷಿತ ರಾಜರ ಕಥೆಯಲ್ಲಿ ಒಂದು ಬರ್ತದೆ. ಪರೀಕ್ಷಿತ ರಾಜರು ತಾವು ಚೆನ್ನಾಗಿ ರಾಜ್ಯಭಾರ ಮಾಡ್ತಾ ಇರ್ತಾರೆ, ಭಾಗವತದಲ್ಲಿ ಬರ್ತದೆ ಈ ಕಥೆ. ಅವ್ರು ರಾಜ್ಯಭಾರ ಮಾಡುವಾಗ ಒಂದು ಬಾರಿ ಒಬ್ಬ ದೂತ ಬಂದು ಹೇಳ್ತಾನೆ, ಪರೀಕ್ಷಿತ ರಾಜರೇ, ನಿಮ್ಮ ಈ ಒಂದು ರಾಜ್ಯಕ್ಕೆ ಕಲಿ ಪ್ರವೇಶ ಆಗಿದೆ ಅಂತ ಗೊತ್ತಾಗ್ತದೆ. ಸಿಟ್ಟು ಬರ್ತದೆ ಪರೀಕ್ಷಿತ ರಾಜರಿಗೆ, ಯಾಕೆಂದರೆ ಇದು ಧರ್ಮದ ರಾಜ್ಯ, ಕಲಿ ಇಲ್ಲಿರಬಾರ್ದು ಅಂತೇಳಿ ಹೋಗ್ತಾರೆ. ಹೋಗಿ ನೋಡ್ತಾರೆ, ಅವ್ರಿಗೆ ಕಲಿಯ ಚಿತ್ರಣ ಕಾಣ್ತದೆ. ಒಂದು ಹಸುವನ್ನು ಹಿಂಸೆ ಮಾಡ್ತಾ ಇರೋ ಒಬ್ಬ ಕಲಿ ಪುರುಷನನ್ನು ನೋಡ್ತಾರೆ, ಖಡ್ಗ ಹಿಡಿದು ಕೊಲ್ತೇನೆ ಅಂತ ಹೋಗ್ತಾರೆ. ಅವನ ಕಾಲಿಗೆ ಬೀಳ್ತಾನೆ, ಕಾಲಿಗೆ ಬಿದ್ದು ಕಲಿ ಶರಣಾಗ್ತಾನೆ, ಪರೀಕ್ಷಿತ ರಾಜ ನನ್ನನ್ನು ಬಿಟ್ಟುಬಿಡು, ನನ್ನನ್ನು ಕೊಲ್ಲಬೇಡ ಅಂತ. ಆಗ ಪರೀಕ್ಷಿತ ರಾಜರಂತಾರೆ, ನಾವೆಲ್ಲ ಪಾಂಡವರ ವಂಶದಲ್ಲಿ ಬಂದವರಪ್ಪ, ಯಾರು ನಮ್ಮನ್ನು ಶರಣಾದವರಿಗೆ ನಾವು ಹೊಡೆಯೋದಿಲ್ಲ, ಕೊಲ್ಲೋದಿಲ್ಲ, ಬದುಕಿದ್ದೆ ಬಿಟ್ಟಿದ್ದೇನೆ, ಬದುಕೋ, ನಮ್ಮ ರಾಜ್ಯದಲ್ಲಿ ನೀನಿರಬಾರ್ದು. ಯಾಕೆ ಅಂತ ಕೇಳಿದರೆ ಅವ್ರು ಹೇಳ್ತಾರೆ, ಲೋಭೋ ಅನೃತಂ ಚೌರ್ಯ ಮನಾರ್ಯ ಮೋಹೋ ಜ್ಯೇಷ್ಠ ಚ ಮಾಯಾ ಕಲಹಶ್ಚ ದಂಭಃ. ಕಲಿಪುರುಷ, ನೀನು ಎಲ್ಲಿ ಇರ್ತೀಯೋ ಅಲ್ಲಿ ಲೋಭ ಸುರಾಗ್ತದೆ, ಕಳ್ಳತನ ಸುರಾಗ್ತದೆ, ಮೋಹ, ಕಲಹ, ವೈಮನಸ್ಯ ಇದೆಲ್ಲ ನೀನಿರುವಲ್ಲಿ ಬರ್ತದೆ. ಹಾಗಾಗಿ ನೀನಿರಬೇಡ, ನೀನು ನಮ್ಮ ರಾಜ್ಯಕ್ಕೆ ಪ್ರವೇಶ ಮಾಡಬೇಡ. ನೀನು ಯಾರ ಶರೀರ ಹೊಕ್ತೀಯೋ ಅವರಲ್ಲಿ ಎಲ್ಲ ಕಾಮಾದಿ ವೈರಿಗಳು, ರೋಗಗಳು, ಎಲ್ಲ ಉಪದ್ರವ ಸುರಾಗ್ತದೆ.
ನೋಡಿ, ಕಲಿಗೊಂದು ಅವಕಾಶ ಕೊಡಬೇಕಿತ್ತಲ್ವ ಪರೀಕ್ಷಿತ ರಾಜರು. ಪಾಪ ಸಾಧನೆ ಮಾಡ್ತಾನೇನೋ, ರಾಜ್ಯದೊಳಗೆ ಬಂದು ಒಂದು ಒಳ್ಳೆ ಕೆಲಸ ಮಾಡ್ಬೋದಲ್ಲ ಕಲಿ. ನೀವು ಬಂದವನನ್ನೇ ಹಾಗೆ ತಳ್ಳಿಬಿಟ್ರೆ ಹೇಗೆ ಹೊರಗೆ? ಕೊಟ್ಟರೆ ಏನು ಮಾಡ್ತಾನವನು? ಕೊಟ್ಟರೆ ಯಾರು ಅವಕಾಶ ಕೊಟ್ಟರು ಅವ್ರ ತಲೆ ಮೇಲೆ ಕೈ ಇಡುವಂತಹ ಜಾತಿಯವನವನು. ಅದಕ್ಕೆ ಅಂದರು ನೀನಿರಬೇಡ ಅಂದ್. ನೋಡಿ, ಇಲ್ಲಿ ಗಮನಿಸಬೇಕಾದ್ದೇನು ಅಂದರೆ, ಕಲಿಯಿಂದಾಗಿ ಈ ದೋಷಗಳು ಬರ್ತದೆ ಅಂತ ಹೇಳಬೇಕಾದ್ರೆ ಸ್ವರೂಪಭೂತವಾದ ಯೋಗ್ಯತೆ ಅವನಲ್ಲಿ ಆ ರೀತಿ ಇದೆ ಅಂತ ಒಪ್ಪಿದಾಗ ಮಾತ್ರ ಸಾಧ್ಯ. ಇಲ್ದಿರ ಕಲಿಯಿಂದಾಗಿ ಈ ದೋಷಗಳು ಯಾಕೆ ಬರಬೇಕು? ಅವರವರ ಯೋಗ್ಯತೆಗೆ ತಕ್ಕ ಹಾಗೆ. ಒಬ್ಬನಿಗೆ ಲೋಭದ ಬುದ್ಧಿ ಬಂತು, ಯಾಕೆ? ಅವನೇ ಹಾಗೆ. ಹಾಗಾದರೆ ಒಬ್ಬ ಕಲಿಯಿಂದಾಗಿ ಇದು ಬರ್ತದೆ ಅಂತಂದರೆ ಈ ಎಲ್ಲ ದೋಷಗಳನ್ನು ಚೆನ್ನಾಗಿ ಕೊಡಬಲ್ಲ ಸಾಮರ್ಥ್ಯ ಇರುವ ಒಬ್ಬ ವ್ಯಕ್ತಿ ಇದ್ದಾನೆ ಅಂತ ಒಪ್ಪಬೇಕು. ಅವನು ಕಲಿ, ಅವನಿಂದಾಗಿ ಎಲ್ಲ ದೋಷಗಳು ಮನುಷ್ಯರಲ್ಲಿ ಬರ್ತದೆ. ಹಾಗಾದರೆ ಅಂತಹ ಕಲಿಯನ್ನು ಹೇಗೆ ಉದ್ಧಾರ ಮಾಡೋದು, ಯಾವ ರೀತಿಯಲ್ಲಿ ಉದ್ಧಾರ? ಯಾಕೆಂದ್ರೆ ಅವನನ್ನು ಯಾರೇ ಪಾಠ ಕರ್ಕೊಂಬಂದು ಕೂಡಿಸ್ಕೊಂಡು ನಿಂಗೆ ಪಾಠ ಹೇಳಿ ನಿನ್ನನ್ನು ಉದ್ಧಾರ ಮಾಡೋಣ ಅಂದರೆ ಆ ಗುರುಗಳಿಗೆ ಲೋಭ, ಚೌರ್ಯ, ಮೋಹ ಕಲಿಸ್ತಾನವನು. ಅವನನ್ನು ಎಲ್ಲಿ ಉದ್ಧಾರ ಮಾಡೋದು ಆ ಕಲಿಯನ್ನು? ಅದಕ್ಕೆ ಇವತ್ತಿಗೂ ಯಾವುದೇ ಒಬ್ಬ ತತ್ವದಾರ್ಶನಿಕರು ಕಲಿಗೆ ಮೋಕ್ಷವನ್ನು ಕೊಡ್ತೇವೆ ಅಂತ ವಿಚಾರ ಮಾಡಲೇ ಇಲ್ಲ, ಅದನ್ನೆಲ್ಲೂ ಬರೀಲೇ ಇಲ್ಲ. ಯಾಕಂದ್ರೆ ಆಗುವುದೇ ಇಲ್ಲ ಅದು. ಯಾಕಂದ್ರೆ ಕಲಿಗೆ ಎಲ್ಲಿಂದ ಮೋಕ್ಷ ಕೊಡೋದು? ಇದನ್ನೇ ಆಚಾರ್ಯರು ಹೇಳಿದ್ದು. ಸ್ವರೂಪಭೂತವಾದ ಯೋಗ್ಯತೆ ಏನಿದೆ ಇದನ್ನು ಯಾರೂ ಬದಲಾಯಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಅವರವರ ಯೋಗ್ಯತೆ ಇದ್ದಷ್ಟೇ. ನಾವು ಅಂತೀವಲ್ಲ, ಹುಟ್ಟುಗುಣ ರೀ, ಸುಟ್ಟರು ಹೋಗೋದಿಲ್ಲ ಅದಷ್ಟೇ. ಇದನ್ನೇ ಶಾಸ್ತ್ರ ಹೇಳಿದ್ದು. ಸ್ವರೂಪಭೂತ ಯೋಗ್ಯತೆಗೆ ತಕ್ಕ ಹಾಗೆ ಜೀವಿಗಳಿರ್ತಾರೆ, ಆ ಯೋಗ್ಯತೆಗೆ ತಕ್ಕ ಹಾಗೆ ಸ್ಥಾನಮಾನಗಳಿವೆ. ಅದನ್ನೇ krishna ಪರಮಾತ್ಮ ಹೇಳಿದ್ದು. ಈ ನೀಚೋಚ್ಚ ಭಾವ ತಾರತಮ್ಯ ಅನ್ನೋದೇನಿದೆ ಇದನ್ನು krishna ಪರಮಾತ್ಮ ತೋರಿಸಿದ. ಎಲ್ಲಿ ತೋರಿಸಿದ? ಉತ್ತಮ ಪುರುಷಸ್ತ್ವನ್ಯ ಅಂತ ತನ್ನ ಸರ್ವೋತ್ತಮತ್ವ ಹೇಳುವ ಮೊದಲು ಇಬ್ಬರಿದ್ದಾರೆ ಪುರುಷರು, ಒಬ್ಬರು ಕ್ಷರ ಪುರುಷರು, ಇನ್ನೊಬ್ಬರು ಅಕ್ಷರ ಪುರುಷರು. ನೋಡಿ, ಅವರಲ್ಲಿ ವ್ಯತ್ಯಾಸ ಹೇಳಿದ ದೇವರು. ಇವರೆಲ್ಲ ನಾಶವಾಗುವ ಶರೀರ ಇರುವವರು, ಇವರು ನಾಶವಾಗದ ಶರೀರ ಇರುವವಳು. ಹಾಗಾದರೆ ಈ ತಾರತಮ್ಯ ಇದೆ, ಇವರಲ್ಲಿ ದೋಷದ ಸ್ಪರ್ಶವೇ ಇಲ್ಲ, ಇವರಿಗೆ ಕಿಂಚಿತ್ ದೋಷದ ಸ್ಪರ್ಶ ಆಗಲಿಕ್ಕೆ ಅವಕಾಶ ಇದೆ. ಹಾಗಾದರೆ ಈ ತಾರತಮ್ಯವನ್ನು ಗಮನಿಸಿ ಅವರಿಗೆ ತಕ್ಕ ಸ್ಥಾನಮಾನ ಕೊಡಬೇಕು. ಈ ತತ್ವವನ್ನು ತಿಳಿಸ್ಲಿಕ್ಕೋಸ್ಕರ ಪರಮಾತ್ಮ ಆ ಅಕ್ಷರ ಪುರುಷರ ಉಲ್ಲೇಖ ಮಾಡಿ ಅವರಿಗಿಂತ ತಾನು ಉತ್ತಮ ಅನ್ನುವ ತತ್ವವನ್ನು ತಿಳಿಸಿದ್ದಾನೆ ಅಂತ ವಿದ್ಯಾಮಾನ್ಯ ತೀರ್ಥ ಶ್ರೀಪಾದಂಗಳವರು ಹೇಳ್ತಾರೆ. ಹೀಗೆ ಆಚಾರ್ಯರ ಸಿದ್ಧಾಂತದಲ್ಲಿ ಬಂದಂತಹ ತಾರತಮ್ಯವನ್ನು ತಿಳಿಸಿದ್ದಾರೆ. ನೋಡಿ, ವಸ್ತುತಃ ಈ ತಾರತಮ್ಯ ಅನ್ನುವ ವಿಚಾರ ವೇದದಲ್ಲಿ ಬಂದಿದೆ. ಎಲ್ಲಿ ಅಂದರೆ ಇಂದ್ರಿಯೇಭ್ಯ ಪರಾಹ್ಯರ್ಥಾ ಅರ್ಥೇಭ್ಯಶ್ಚ ಪರಂ ಮನಃ ಮನಸಸ್ತು ಪರಾ ಬುದ್ಧಿರ್ ಬುದ್ಧೇರಾತ್ಮ ಮಹಾನ್ ಪರಃ ಮಹತಃ ಪರಮವ್ಯಕ್ತಃ ಅವ್ಯಕ್ತಾತ್ ಪುರುಷಃ ಪರಃ ಪುರುಷಾನ್ನ ಪರಂ ಕಿಂಚಿತ್ ಸಾ ಕಾಷ್ಠ ಸಾ ಪರಾಗತಿ. ಇಂದ್ರಿಯಗಳಿಗಿಂತಲೂ ಕೂಡ ಅರ್ಥಗಳು ಶ್ರೇಷ್ಠ. ಯಾರು ಹೇಳಿದ್ದನ್ನು? ಉಪನಿಷತ್ತು ಹೇಳುತ್ತದೆ. ಇದನ್ನೇ krishna ಗೀತೆಯಲ್ಲೂ ಕೂಡ ಉಪದೇಶ ಮಾಡಿದ್ದಾನೆ. ಇಂದ್ರಿಯಗಳಿಗಿಂತಲೂ ಕೂಡ ಅರ್ಥ ಶ್ರೇಷ್ಠ.
ನೋಡಿ, ಜೀವಿಗಳಲ್ಲಿಯೇ ತಾರತಮ್ಯ ಮಾಡಬಾರ್ದು ಅಂತ ಹೊಡೆದಾಡ್ತೇವೆ ನಾವು. ಹಾಗಾದ್ರೆ ಈ ಜಡವಾದ ಇಂದ್ರಿಯಗಳಲ್ಲಿ ಯಾಕೆ ತಾರತಮ್ಯ? ಇಂದ್ರಿಯಗಳಲ್ಲಿ ಮನಸ್ಸು ದೊಡ್ಡದು, ಇಂದ್ರಿಯಗಳಿಗಿಂತ ವಿಷಯ ಪದಾರ್ಥಗಳು ದೊಡ್ಡದು ಯಾಕೆ ಹೇಳಬೇಕು? ಎಲ್ಲವೂ ಸಮಾನ ಅಂತ ಹೇಳಿ ವೇದವೇ ಹೇಳ್ತಾ ಇದೆ. ಇಂದ್ರಿಯಗಳಿಗಿಂತಲೂ ಕೂಡ ಅರ್ಥಶ್ರೇಷ್ಠ, ಅರ್ಥಕ್ಕಿಂತಲೂ ಮನಸ್ಸು ಶ್ರೇಷ್ಠ, ಮನಸ್ಸಸ್ತು ಪರಾಬುದ್ಧಿ, ಮನಸ್ಸಿಗಿಂತ ಬುದ್ಧಿ ಶ್ರೇಷ್ಠ. ಯಾಕೆ ತಾರತಮ್ಯ? ಮನಸ್ಸು ಬುದ್ಧಿಯಲ್ಲಿ ತಾರತಮ್ಯ ಯಾಕೆ? ಮನಸ್ಸು ಬುದ್ಧಿ ಎಲ್ಲವೂ ಸಮಾನ ಅಂತ ಹೇಳ್ಬೋದಿತ್ತು ವೇದ, ಹೇಳಲಿಲ್ಲ. ಮನಸ್ಸಿಗಿಂತಲೂ ಬುದ್ಧಿ ಶ್ರೇಷ್ಠ. ಇದು ಬರೀ ಮಧ್ವಾಚಾರ್ಯ ಎಲ್ಲರೂ ಹೀಗೆ ವ್ಯಾಖ್ಯಾನ ಮಾಡಿದ್ದಾರೆ. ಆದರೆ ಆಚಾರ್ಯ ಹೇಳಿದರು, ಬರೀ ಜಡವಾದ ಈ ಇಂದ್ರಿಯಗಳು, ಮನಸ್ಸು, ಬುದ್ಧಿ ಇವುಗಳಲ್ಲಿ ತಾರತಮ್ಯ ಹೇಳಿ ನಯಾ ಪೈಸೆ ಪ್ರಯೋಜನ ಇಲ್ಲ, ಅದರ ಅಭಿಮಾನಿ ದೇವತೆಗಳಲ್ಲಿ ತಾರತಮ್ಯ ಇದೆ. ಇಂದ್ರಿಯಾಭಿಮಾನಿ ದೇವತೆಗಳಿಗಿಂತಲೂ ಅರ್ಥಾಭಿಮಾನಿಗಳು ಶ್ರೇಷ್ಠರು. ಇದೆಲ್ಲ ಬೇರೆ ಬೇರೆ ಪ್ರಮಾಣಗಳಿಂದ ಸಿದ್ಧವಾದ ಪ್ರಮೇಯ. ಕೊನೆಗೆ ಬಂದು ನಿಂತದ್ದೆಲ್ಲಿ? ಆತ್ಮ ಪುರುಷ ಪರಃ ಪುರುಷಾನ್ನ ಪರಂ ಕಿಂಚಿತ್ ಸಾಕಾಷ್ಠ ಸಾ ಪರಾಗತಿ. ಪುರುಷನಿಗಿಂತ ಶ್ರೇಷ್ಠನಾದದ್ದು ಯಾರೂ ಇಲ್ಲ. ಹಾಗಾದ್ರೆ ಇವು ತಾರತಮ್ಯವನ್ನು ಹೇಳಿ ಪುರುಷನ ಸರ್ವೋತ್ತಮತ್ವವನ್ನು ಹೇಳಿದ್ದಾರೆ. ಅದಕ್ಕೆ ಆಚಾರ್ಯರು ತಮ್ಮ ಎಲ್ಲ ಗ್ರಂಥಗಳಲ್ಲಿಯೂ ವಿಷ್ಣುವನ್ನು ತಿಳಿಸುವಾಗ ಎಲ್ಲ ತಾರತಮ್ಯವನ್ನು ಹೇಳಿ ಈ ತಾರತಮ್ಯದ ದೃಷ್ಟಿಯಲ್ಲಿ ಸಾಕ್ತಾ ಸಾಕ್ತಾ ಸರ್ವೋತ್ತಮನಾಗಿ ಪರಮಾತ್ಮನನ್ನು ತಿಳಿದುಕೊಳ್ಳಿ. ಅದು ನಿಜವಾದ ಪರಮಾತ್ಮನ ತತ್ವಜ್ಞಾನ. ಇದನ್ನೇ ಕೃಷ್ಣ ಪರಮಾತ್ಮನು ಇಲ್ಲಿ ಮಾಡಿದ್ದು. ಕ್ಷರ ಪುರುಷರು ಯಾರು, ಅಕ್ಷರ ಪುರುಷರು ಯಾರು, ಈ ಕ್ಷರಾಕ್ಷರ ಪುರುಷರಿಗಿಂತಲೂ ತಾನು ಉತ್ತಮ ಅಂತ ತರತಮ ಭಾವದಿಂದ ಸಹಿತವಾಗಿ ವಿಷ್ಣು ಸರ್ವೋತ್ತಮತ್ವವನ್ನು ತಿಳ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದು ನಿಜವಾದ ತತ್ವಜ್ಞಾನ. ಇದನ್ನೇ ಕೃಷ್ಣದೇವರು ಗೀತೆಯಲ್ಲಿ ಹೇಳಿದ್ದನ್ನೇ ಆಚಾರ್ಯರು ತಮ್ಮ ಅಲ್ಲಲ್ಲಿ ಗ್ರಂಥಗಳಲ್ಲಿ ಹೇಳಿದ್ದಾರೆ.